ಅವ್ವ ಅವ್ವ, ನೋಡವ ಹೆಂಗಾಗೋಯ್ತು. ದೇವ್ರು ನನಗೆ ಹೆಂಗ ಅನ್ಯಾಯ ಮೋಸ ಮಾಡ್ಬಿಟ್ಟ ಅವ್ವ. ನಾನು ಯಾರಿಗ ಅನ್ಯಾಯ ಮಾಡಿದ್ನವ? ಯಾರು ಮೋಸ ಮಾಡಿದ್ನವ? ದೇವ್ರು ಹಿಂಗ ಅನ್ಯಾಯ ಮಾಡ್ಬಿಟ್ನಲ್ಲವ ನನಗೆ. ಸುಮ್ಮನೆ ನೀನು ಯಾಕೆ ನೆತ್ತಿಯ? ಯಾಕತ್ತೀಯ ನೀನು? ಒಳ ಕೂಡ್ದು ನೀನು ಸುಮ್ಕಿರು. ಅವ್ವ, ನನ್ನ ಮೈ ಮೇಲೆ ಇದ್ದಿದ್ದು ಒಡವೆ ಗಿಡವೆ ಎಲ್ಲ ಎಲ್ಲವ? ಯಾರನ್ನವೇ ಬಿಚ್ಚಿಸ್ಕೊಂಡ್ರು ಕಣವ, ಬಿಚ್ಚಿಸ್ಕೊಂಡ್ರು. ಯಾರು? ನಿಮ್ಮ ಅತ್ತೆ. ಅದೇ ಆಪರೇಷನ್ ಮಾಡಕ್ಕೆ ಅಂತ ಯಾರನ್ನ ಬಿಚ್ಚಿಬಿಟ್ಟು ಅವ್ರ ಕೈಲೇ ಕೊಟ್ಟಿರು. ಓದ್ಲಲ್ಲ, ತಗೊಂಡು ಹೊಂಟೋಗಳೆ. ಅಯ್ಯೋ ಅವ್ವ, ಅಯ್ಯೋ ಅವ್ವ, ಯಾಕವ್ವ ಹಿಂಗಾಗೋಯ್ತು ಅವ್ವ? ಅವ್ವ, ನನ್ನ ಮಕ್ಳಿರ್ತವೆ ಅನ್ಕೊಂಡ್ರೆ ಗುಣ್ಕಲಿತ್ತವ ಹೊಟ್ಟೆ ಒಳಗೆ. ಹೊಟ್ಟೆಲಿ ಎಲ್ಲ ನನ್ನ ಮಗಳು ಮಗ ಹೊತ್ಕೊಂಡು ಕೂತಾಳೆ ಅಂದ್ರೆ ಗುಣ್ಕಲ್ ಹೊತ್ಕೊಂಡು ಕೂತಿದ್ಯಲ್ಲವ. ಹೆಂಗೋ ಒಳ್ಳೆ ಪಿಳರ್ ಮಾಡಿದೆ. ಅಚ್ಚುಕಟ್ಟಾಗೆ ಇರೋಬ್ರು ಆಸ್ತಿ ಬದುಕು ಮನೆ ಮಠ ಎಲ್ಲನೂ ಹೆಸರು ಬರ್ಸ್ಕೊಬಿಡದ, ಬರ್ಸ್ಕೊಂಡು ತೊಪ್ಪೆ ಹೊರ ಕಿರ್ಸ್ಕೊಳ್ಳೋದ ಬುಂಡಿಯ ಅನ್ಕೊಂಡಿದ್ದೆ. ಎಲ್ಲನೂ ಹದ್ಗೆಸ್ಬಿಟ್ಟಕಂತ ಹೋಗು ನೀನು. ಅವ್ವ, ನನ್ಗೆ ಏನವ ಗೊತ್ತು? ನನ್ಗೆ ಏನ್ ಗೊತ್ತು? ನಾನೇನಾದ್ರು ಬೇಕು ಅಂತ ಮಾಡ್ಕೊಂಡಿದ್ದಾನ? ಆ ದೇವ್ರಿಗೆ ನನ್ನ ಮೇಲೆ ಕರುಣೆ ಅನ್ನೋದೇ ಇಲ್ಲ ಕಣವ. ಆಯ್ತು, ಸುಮ್ಕಿರ ಮಗ, ಅಳ್ಬೇಡ, ಸುಮ್ಕಿರು. ಆ ಬುಂಡಿಗೆ ಹೆಂಗ್ ಬುದ್ಧಿ ಕಲ್ಸ್ಬೇಕು ಅಂತ ಗೊತ್ತು, ಸುಮ್ನಿರು. ಅವ್ವ, ಅತ್ತೇನ್ ಬರಕಿಲ್ವಾ? ಇನ್ನೆಲ್ಲಿ ಬಂದಳು? ಬರಕಿಲ್ಲ ಅನ್ಬಿಟ್ಟು ಹೋದ್ಲು ಕಣ್ ಮಗ. ಕರ್ಕೊಂಡು ಹೋಗು ನಿಮ್ಮ ಊರಿಗೆ ಅನ್ಲು. ಅವ್ವ, ಏನವ ಹಿಂಗಂತ ಇದಿ ಅವ್ವ? ಅತ್ತೆರ ಮನೇಲಿ ಇದ್ರೆ ಚಂದ ಬೆಣ್ಣೆ ಮೊಸರು ಹಾಲು ಮಜ್ಜಿಗೆ ಅನ್ಕೊಂಡು ಕುಡ್ಕೊಂಡು ಚೆನ್ನಾಗಿರ್ಬೋದು, ಉಣ್ಕೊಂಡ್ ತಿನ್ಕೊಂಡು ಗುಣ್ಗುಣ್ಗೆ. ಊರಲ್ಲಿ ಏನಿದ್ದದು ಅವ್ವ? ಊರಿಗೆ ಮಾತ್ರ ನೀನು ಕರ್ಕೊಂಡು ಹೋಗ್ಬೇಡ ಕಣವ್ವ. ಸುಮ್ಮನೆ ಮಗ, ನೀನೇನು ಎದ್ರಕಬೇಡ. ನಾನು ಇರಾಗಂತ ನೀನು ಯಾಕೆ ಎದ್ರಕಂಡು ನೋಡ್ನೆ? ಈ ಚಾಮಿ ಯಾವ ಕೆಲಸ ಹೆಂಗ್ ಮಾಡ್ಬೇಕು ಅನ್ನೋದು ನಂಗೆ ಗೊತ್ತು ಕಣೆ. ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ, ಎಲ್ಲಿಗೂ ಹೋಗೋದು ಬೇಡ. ಉನ್ನತವು ಇರತ್ತವು ಉಣ್ಕೊಂಡ್ ತಿನ್ಕೊಂಡಿರ್ತಾನೆ. ಇಲ್ದೊತ್ತಕ ಹೋಗ್ಬಿಟ್ಟು ಬಾಯ್ ಬಡ್ಕಂಡ್ಯಾ ಹೋಗತ್ತೆ. ಸುಮ್ಕಿರು. ಹಾಸ್ಪಿಟ್ಲಿಂದ ಅವರು ಬುಡ್ಲಿ ಮನೆಗೆ ಹೋಗಿ ಅಂದ್ಬಿಟ್ಟು ಆಮೇಲೆ ಇರೋದು. ಹೋಗ್ಬಿಟ್ಟು ಚಂದಾಗಿ ಹೆಂಗ್ ಮಾಡ್ಬೇಕು ನಂಗೆ ಗೊತ್ತು, ನಾನು ಮಾಡ್ತೀನಿ. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ನೆಮ್ಮದಿಯಾಗಿರ್ನೆ. ಅಯ್ಯೋ, ನಾನು ಕನ್ಸ್ಕೊಂಡಿದ್ನಲ್ಲವ್ವ, ಕನ್ಸ್ಕೊಂಡಿದ್ದೆ ಕಣವ್ವ, ನಾನು ಕನ್ಸ್ಕೊಂಡಿದ್ದೆ. ಹೆಂಗೋ ಅಚ್ಚುಕಟ್ಟಾಗಿ ಇರ್ಬೋದಾಗಿತ್ತಲ್ಲ ಅನ್ಕೊಂಡು ಎಷ್ಟು ಆಸೆಯಿಂದಿದ್ದೆ ಗೊತ್ತಾ? ಆ ದೇವ್ರು ಹಿಂಗೆ ಅನ್ಯಾಯ ಮೋಸ ಮಾಡ್ಬಿಟ್ನಲ್ಲವ್ವ. ಆಸ್ತಿ ಬದುಕು ಬಾಳು, ಆಮೇಲೆ ಅತ್ತೆ ತಗೋ ಒಂದು ಪೆಟ್ಕೆ ಚಿನ್ನ ಎಲ್ಲ ನನಗೆ ಸಿಗ್ತದೆ ಅಂತ ಆಸೆಗಿದ್ದೆ. ದೇವರು ನಿರಾಸೆ ಮಾಡ್ಬಿಟ್ನಲ್ಲವ್ವ.
ಮಗ, ಹೆಂಗಿದ್ದೀವ?
ಅಪ್ಪ, ನೋಡಪ್ಪ ನನ್ನ ಪರಿಸ್ಥಿತಿಯ ನೋಡು, ನನ್ನ ಪರಿಸ್ಥಿತಿ ಹೆಂಗಾಯ್ತು ಅಂದ್ಬಿಟ್ಟು.
ಅದಕ್ಕೆ ಕಣ ಹೇಳೋದು, ಇವತ್ತಿನ ಕಾಲದಲ್ಲಿ ಅನ್ನ ಉಂಡ್ ಮಕ್ಳೇ ಬದುಕಕ್ಕಿಲ್ಲ, ಇನ್ನು ವಿಸ ಕುಡ್ದ ಮಕ್ಳು ಬದುಕವ ಹೇಳು? ಅದಕ್ಕೆ ನೀತಿ ರೀತಿಲಿ ಬದುಕೋದು ಕಲಿಬೇಕು ಅನ್ನೋದು ಗೊತ್ತಾ? ನ್ಯಾಯ ಧರ್ಮ ಬಿಟ್ಟು ಹೋದ್ರೆ ಹಿಂಗೆ ಆಗೋದು. ಪಾಪ ವೆಣ್ಣ ಸೋಬಾಗೆಗೆ ಎಷ್ಟು ಹೊಟ್ಟೆ ಉರ್ಸಿದ್ರಿ ಎಲ್ಲ ಸೇರ್ಕೊಂಡು. ನಿಮ್ಮವ್ವ ಮಾರ್ಲಮ್ಮಿ ಹಬ್ಬಕ್ಕೆ ಅನ್ಕೊಂಡು ಉಣ್ಣಕ್ಕೆ ಬಂದವಳು, ಉಣ್ಕೊಂಡು ಮನ್ಗೆ ಹೋಗ್ದಾನೆ. ಹಾಂ, ಬದುಕು ಬಾಳ ನಮ್ಮ ಅಕ್ಕನ ಮನೆ ಬದುಕು ಬಾಳ ನೋಡ್ಬಿಟ್ಟು ಮಗಳ ತಂದು ಗಂಟಾಕ್ಬಿಡೋದು ಅನ್ಕೊಂಡು ನೋಡಿದ್ಲು. ಆ ಹೆಣ್ಣು ಎಷ್ಟು ಅಯ್ಯೋ ಅಪ್ಪ ಅಂತ ಸಾಪ ಧೂಪ ಹಾಕ್ತೋ.
ಈಗ ನೋಡು ಹೆಂಗೆ ತಗುಲುತ್ತು ಅಂದ್ಬಿಟ್ಟು ಆ ಸುಲಭವ ತಪ್ಪಿಸ್ಕೊಳಕ್ಕೆ. ನಡಿ ನಡಿ ಊರಿಗೆ, ಊರಿಗೆ ಹೋಗೋದು ನಡಿಯವ, ಇನ್ನೇನು ಮಾಡಿ ನಡಿ, ಕೂಲಿನಾಲಿ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ಕೊಂಡಿರುವೆ ನಡಿ.
ಅಯ್ಯಯ್ಯಯ್ಯಯ್ಯ, ಧರ್ಮಾತ್ಮ ಹೇಳ್ಬಿಟ್ನಲ್ಲವ, ನಡಿ ಕೂಲಿನಲ್ಲಿ ಮಾಡುವೆ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ. ನಿನಗೆ ಒಂದು ಚೌರಿ ಹಾಕುದ ಸಂತೋಷ ಆಗದೆ ಅಂತ ನಂಗೆ ಗೊತ್ತು ಕಲ್ಲ. ನನಗೆ ಗೊತ್ತು ನಿನ್ ಬುದ್ಧಿ ಅಲ್ಲವ. ಮನೆಗೆ ಮಾರಿ ಊರ್ ಗುಪ್ಕಾರಿ ಅನ್ನಂಗೆ ಮಗಳು ಜೀವನ ಹಿಂಗೆ ಆಗದೇನೋ ಅನ್ನೋದು ಬೇಜಾರಿಲ್ಲ ನಿನಗೆ. ಸೌಭಾಗ್ಯ ಅಂತ ಗ್ಯಾಪನ್ ಬಂದ್ಬಿಟ್ಟು ಸೌಭಾಗ್ಯ ಅಂತ. ಥೂ, ನಾಚಿಕೆ ಮಾನ ಮರ್ವಾದಿಲ್ಲ ನನ್ನ ಮಗನೇ. ಏನ್ಲ ನೀನು ಉಡ್ಸಿದಿಲ್ಲ ಅವಳ? ಅವಳ ಯಾಕೆ ಪರವಹಿಸ್ಕ ಪರವಹಿಸ್ಕ ಓದಿಯ ನೀನು? ಓ ಅಲ್ಲ, ಎಷ್ಟ್ರ ಮಟ್ಟ ಬುದ್ಧಿ ಕಲ್ತಾವ ನೋಡಿ, ಎಷ್ಟ್ರ ಮಟ್ಟ ಬುದ್ಧಿ ಕಲ್ತಾವನೆ. ನಾಚಿಕೆ ಮಾನ ಮರ್ವದಿಲ್ಲ ನಿನಗೆ. ನೀ ಇವಳು ನಿನ್ನ ಮಗಳ, ಅವಳು ನಿನ್ನ ಮಗಳ, ಸೌಭಾಗ್ಯನಂತೆ ಸೌಭಾಗ್ಯ. ನಿಂತು ಎದುರುಗಡೆ ನಿಂತ್ಕೊಬೇಡ ನನ್ನ ಎದುರುಗಡೆ ಹೋಗು.
ಕುತ್ಕೊಳ್ಳ ಮುಂಡೆ ಕುತ್ಕೋ. ನೀನು ಹೇಗೆ ಬೆಂಕಿ ಕಂದರು ಮಗಳು ಭಾಳ ಹಾಳು ಮಾಡ್ಬಿಟ್ಟು ಏನು ದೊಡ್ಡ ಸಾಧನೆ ಮಾಡಿರಂಗೆ ಆಡ್ಬಿಡ. ಎಲ್ಲಾರು ನೋಡ್ಬಿಟ್ಟು ನಾನು ಮದುವೆ ಮಾಡ್ತಿದ್ದಿಲ್ಲ ನನ್ನ ಮಗಳಿಗೆ, ನಮ್ಮ ಅಕ್ಕನ ಮಗನೇ ಆಗ್ಬೇಕಾಗಿತ್ತಾ ಹೇಳು? ಅವ್ನ ನಮ್ಮ ಅಕ್ಕನ ಮಗನ ಭಾಳ ಹಾಳು ಮಾಡೋಕ್ಕೆ, ಅವೇನು ಭಾಳ ಹಾಳು ಮಾಡೋಕ್ಕೆ, ಅವನು ಮಗಳು ಸೇರ್ಕೊಂಡು ಹಾಳು ಮಾಡಕ್ಕೆ ನಿಂತ್ಕೊಂಡ್ರೆ ಈಗ ನೋಡಿ ಹೆಂಗಾಯ್ತು, ದೇವ್ರು ಹೆಂಗೆ ಮಾಡ್ದ ಅಂತ. ಅದಕ್ಕೆ ಯಾರಿಗಾದ್ರೂ ಒಳ್ಳೇದು ಬಯಸ್ಬೇಕು, ಒಳ್ಳೆ ಕೆಲಸ ಮಾಡಬೇಕು ಅನ್ನೋದು. ಇಲ್ಲಾಂದ್ರೆ ಹಿಂಗೆ ಅನ್ಭವಿಸ್ಬೇಕಾಯ್ತದ ನೀವು. ನಿಮ್ಮ ಅವ್ವನ ಮಕನ ಬಡಿ ಬಡ್ದ್ರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ ನಿನಗೆ. ಓಹೋ, ನನಗೆ ರಾಗ ಕಟ್ತಾಳೆ ಮಾಡೋದೆಲ್ಲ ಮಾಡ್ಬಿಟ್ಟು, ಅವೆಣ್ಣು ಭಾಳ ಹಾಳು ಮಾಡ್ಬಿಟ್ಟು ಹೆಂಗಾಡ್ತಾಳೆ ನೋಡು.
ಹೋಗು ಹೋಗು, ನಿನ್ನಂತನಿದ್ರೆ ಇನ್ನೇನಪ್ಪ, ನಿನ್ನಂತನಿದ್ರೆ ಹಿಂಗೆ ಆಗಿರೋದಕ್ಕೆ ಸಂತೋಷನೇ ಪಟ್ಟಿರ್ತೀಯ ನೀನು ಕತ್ತು. ಹೋಗು, ನನಗೇನು ಗೊತ್ತಿಲ್ಲ ಅನ್ಕೋಬೇಡ ನೀನು. ನೀನು ಎಂಥವ್ರು ನನಗೆ ಗೊತ್ತು. ನಿನಗೆ ನನ್ನ ಮಗಳಿಗಿಂತವ ಅವಳೇ ಹೆಚ್ಚು ಸೌಭಾಗ್ಯ. ನನ್ನ ಮಗ ಏನನ್ನೇ ಮಾಡಿದ ನಿನಗೆ? ಏನು ಮೋಸ ಮಾಡಿತ್ತು? ಹೋಗಿ ನಿನ್ನ ಮರುವಾದಿಂದ ಹೋಗಿ ನಿಮ್ಮ ಅಕ್ಕನ ಕೇಳ್ಕೊಬರಗು. ಹೋಗು ಅಂದ್ಬಿಟ್ಟು ಹೋದ್ಲಲ್ಲ, ಕರ್ಕೊಂಡು ಹೋಗು ನಿನ್ನ ಮಗಳನ್ನ ಅಂತ. ಎಲ್ಲಿ ಕರ್ಕೊಂಡು ಹೋಗನಿ? ಮದುವೆ ಮಾಡ್ಕೊಬಿಟ್ಟು ಈಗ ಕರ್ಕೊಂಡು ಹೋಗು ಅಂದ ತಕ್ಷಣ ಕರ್ಕೊಂಡು ಹೋಗಕ್ಕೆ ಏನು ಬಿಟ್ಟು ಬಿದ್ದಿಲ್ಲ ನನ್ನ ಮಗಳು ಹೇಳು?
ಅಲ್ಲ ಕಣಮಿ, ಮಕ್ಳಾಯ್ತವೆ ಅಂದ್ಬಿಟ್ಟು ನಮ್ಮ ಅಕ್ಕ ಮದುವೆ ಒಪ್ಕೊಂಡು ಮದುವೆ ಮಾಡ್ಕೊಂಡು ಈಗ ಮಕ್ಕಳೇ ಹಾಕಿಲ್ಲ, ಇನ್ನು ಮುಂದಕ್ಕೂ ಹಾಕಿಲ್ಲ, ಈಗ ಈಗಲೂ ಆಗಿಲ್ಲ ಅಂದಾಗ ಇನ್ನೇನು ಮಾಡಕ್ಕೆ ಇಸ್ಕೊಂಡಳು? ಓ ಸರಿ ಕಂದ್ಬಿಡು.
ಅದಕ್ಕೆ ನಿಮ್ಮ ಅಕ್ಕನ ಮಗ ತಾಲಿ ಕಟ್ಟಿಲ್ವಾ? ಕಟ್ಟಿಲ್ವಾ ಹೇಳು?
ಇವತ್ತು ತಾಲಿ ಕಟ್ಟಿರೋ ಸುದ್ದಿ ಮಾತಾಡ್ತಿದ್ದಿಲ್ಲ, ಅವತ್ತು ಸೌಭಾಗ್ಯನ ತಾಲಿ ಕಟ್ಟಿತ್ತಿಲ್ವಾ? ತಾಲಿ ಕಟ್ಟಿತ್ತಿಲ್ವ ಹೇಳು ಸೌಭಾಗ್ಯನ್ಗೆ? ಅವತ್ತು ಹೇಳುವ ಇದೇನೆ ಅಲ್ವಾ? ಇವತ್ತು ಹೇಳೋಳು ಇವಳು. ಇವತ್ತು ನಿನ್ನ ಮಗಳಾಗಿರೋದಕ್ಕೆ ನಿನ್ನ ಕಳು ಚುರ್ಕಂತದೆ. ಅವ್ರು ಕಕ್ಕಿದ್ರ ಎತ್ತಿತ್ತಿಲ್ವ ಅವ್ರು ಅವನುವೇ? ಹಾಂ, ಅವ್ರು ಅವನು ನಿನಗೆ ಕಷ್ಟಪಟ್ಟು ಸಾಕಿ ಸಲ್ವಿ ಎತ್ತಿ ಒತ್ತಿ ಸಾಕಿರತ್ತಾನೆ, ಅವ್ರಿಗೆ ಎಷ್ಟು ಹೊಟ್ಟೆ ಉರ್ದಿರ್ಬೇಕು. ಅವತ್ತು ಚಾಡಿ ಹೇಳಿ ಮನೆ ಹಾಳು ಮಾಡ್ದಲ್ಲ ನೀನು, ಅವ್ಳ ಸಂಸಾರ ಮುರ್ದಲ್ಲ. ಅದಕ್ಕೆ ಇರಲಿ ಬಿಡಿ, ಬೇಕಾದ್ರೆ ನನ್ನ ಮಗಳನ್ನೂ ಮಾಡ್ಕೊಳ್ಳಿ, ಇದೇ ಮನೇಲಿ ಇರಲಿ ಅಂದಾನೆ ಬಿಟ್ಟು ಇವಳಿದ್ರೆ ನಾನು ಮಾಡಕ್ಕಿಲ್ಲ ಅಂದ್ಬಿಟ್ಟು ಆ ಬೆಣ್ಣ ಹೊಲ್ತ ಕೋಡ್ಸುಸ್ತೆ ಅಲ್ವಾ, ಅನ್ವಸುತ್ತ ಕುಂತದ ಬೆಣ್ಣು ಅದು. ಅಯ್ಯೋ ಅಪ್ಪ ಅಂತ ಸಾಪ ಧೂಪ ಹಾಕಿ ತಟ್ಟಕ್ಕಿಲ್ಲ ನಿಮಗೆ? ತಟ್ಟಕ್ಕಿಲ್ವ ಹೇಳು? ತಟ್ಟಿರೋದಕ್ಕೆ ಇದನ್ನು ಅನ್ಭವಿಸ್ತಿರೋದು ನೀವು. ಈಗಲೇ ಮುಗ್ದೋಗೋದೆ ಅನ್ಕೋಬೇಡಿ, ಇನ್ನೂ ಅನ್ಭವಿಸ್ತಿದ್ದೀರಿ. ಇಷ್ಟಕ್ಕೆ ಮುಗ್ದೋಯ್ತು ಅನ್ಕೋಬೇಡ.
ಓ, ಇದ್ನ ಹೇಳಕ್ ಬಂದ ನೀನು? ಹಿಂಗೆ ಹೇಳಕ್ಕೆ ಬಂದ ನೀನು ಇದನ್ನ? ಅಯ್ಯೋ, ನಿನ್ನ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ, ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು ಬಾಯ ಮುಚ್ಕೊಂಡು ಹೋಗೋ ಗುಲಾಮ. ಇದ್ನ ಹೇಳಕ್ ಬಂದೇನೋ ಇದನ್ನ? ಇದು ನಾಚ್ಕಾಯ್ಕು ನಿನ್ನ ಜನ್ಮಕ್ಕೆ, ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದರು ಮಾನ ಮರೋದಿಲ್ಲ ನನ್ನ ಮಗನೇ. ಅಲ್ಲ, ನಾಚಿಕೆ ಮಾನ ಮರೋದಿಲ್ಲ ನಿನಗೆ? ನಾಚಿಕಾಯ್ಕು ನಿನ್ನ ಜನ್ಮಕ್ಕೆ ಹಿಂಗೆಲ್ಲ ಮಾತಾಡಕ್ಕೆ ನೀನು? ಏನು ಕೇಳಿ ಬಂದಿರೋದು ನಿನಗೆ? ಎಲ್ಲ ನನ್ನ ಮಗಳಿಗೆ ಹಿಂಗೆ ಆಗದಲ್ಲ, ಇನ್ನು ಏನಪ್ಪ ಎಂತಪ್ಪ ಇನ್ನು ಮುಂದಕ್ಕೇನು ನನ್ನ ಮಗಳು ಭವಿಷ್ಯ ಏನು ಅಂತೆಲ್ಲ ಇವ್ನಿಗೆ ಏನು ಕೇಳಿ ಬಂದಿರೋದು ನಿನಗೆ? ನಿಂತ್ಕೊಂಡು ಹಂಗೆ ಬೊಗಳ್ತಾನೆ ಅಂತ ನೋಡು. ಹೋಗು, ಬಾಯಿ ಮುಚ್ಕೊಂಡು.
ಮುಂದೇನು ಅವಕ್ಕೆಲ್ಲ ನಾನೇ ತಲೆ ಕೆಡ್ಸ್ಕೊಳ್ಳೋಣ, ಕೆಡ್ಸ್ಕೊ ನೀನು.
ನೀನಿದೆಯಲ್ಲ, ನಾನು ಏನಂದೆ? ಬೇಡ, ಎರಡನೇ ಸಂಬಂಧಕ್ಕೆ ಯಾಕೆ ಮಾಡಬೇಕು, ಮಾಡೋದು ಬೇಡ, ಎಲ್ಲ ನೋಡಿ ಮಾಡೋಕ್ಕಾಯ್ತದೆ ಅಂತ ಅಂದರೆ ಕುಣ್ಕೊ ಕುಣ್ಕೊ ಮಾಡಿದೆ. ಅನ್ಬೋಸೀಗ ಅನ್ಬೋಸೀಗ ಓ.
ಗರು ಹೋಗಪ್ಪ, ನಿನ್ನಂತಾನೆ ಇರ್ಬೇಕಂತ ಹೋಗುದಾರ ಮೇಲೆ ಅಪ್ಪ ಅನ್ಕೊಂಡು ನಿನ್ನಂತಾನೆ ಅಕ್ತಿರು ಸಿಗ್ಬೇಕು. ಎಲ್ಲಾರೇ ಮಕ್ಳಿಗೆ ಒಳ್ಳೇದಾಲಿ ಅಂತ ಬಯಸ್ತಾರೆ. ಸಾಯ್ತಾನೆ ಯಾಣ ಸಾಯಂಗೆ.
ನೀನು ಸರ್ವ್ ಮಾಡವ, ನೀನು ಪುಣ್ಯಕ್ಕಿತ್ತಿ. ನೀನು ಸರ್ವ್ ಮಾಡಕ್ಕೆ ಅನ್ಬಿಟ್ಟಿತ್ತಾನೆ ಮಗಳನ್ನ ಈ ಬಾಳು ತಳಿರೋದು ನೀನು. ಅಷ್ಟು ಸುಲಭ ಅಲ್ಲ ಬೇರೆ ಕಣ್ಣಲ್ಲಿ ಕಣ್ಣೀರು ಹಾಕ್ಸೋದು. ಓಹೋ, ಅಷ್ಟು ಸುಲಭ ಆಗಿ ಓ ಎಲ್ಲನೂ ವಾಸ ಮಾಡ್ಕೊಬಿಡೋದು. ಆಸ್ತಿ, ಬದುಕು, ಬಾಳು, ಚಿನ್ನ, ಒಡವೆ, ದುಡ್ಡು ಎಲ್ಲ ಇಸ್ಕೊಬಿಟ್ಟು ನಮ್ಮ ಅಕ್ಕನ ಭಿಕ್ಷೆ ಬೆಳೆಸ್ಬೇಕು ಅಂತ ಮಾಡಿದ. ಮೇಲೊಬ್ಬ ಭಗವಂತ ಅಂತ ಅವನೇ, ಒಳ್ಳೇದು ಕೆಟ್ಟದ್ದು ತೂಕ ಮಾಡಕ್ಕೆ ತಿಳ್ಕೊಬಿಡು. ಅಷ್ಟು ಸುಲಭ ಅಲ್ಲ ಇನ್ನೊಬ್ರು ಮೋಸ ಅನ್ಯಾಯ ಮಾಡಿ ನಾವು ಅಚ್ಚುಕಟ್ಟಾಗಿರ್ಬೋದು ಅನ್ನೋದೆಲ್ಲವ ಕನ್ಸಿನ ಮಾತು, ತಿಳ್ಕೊ.
ಅವ್ರ ಕತೆ ಇಲ್ಲ, ಯಾರು ಅವ್ರ ಕತೆ ಮಾಡ್ಬಾರ ಅಂತ ಕರ್ದವ್ರ ನೀನ ಬಂದಿದ್ದಿ ತಾನೇ ನಿನ್ನ ಮಗಳು ನೋಡಕ್ಕೆ, ನೋಡ್ಕೊಂಡು ತೆಪ್ಕೋಗದ್ ಕಲಿ. ನಿನ್ನ ಯಾರು ಕೇಳಲಿಲ್ಲ ನಾನು.
ಇರು ಇರು, ಇನ್ನೂ ಅನ್ಬೋಸ್ತಿ. ಈಗ ಸಾಕಾಗಿದ್ದದು, ಇನ್ನೂ ಬೇಕಾದಷ್ಟು ಅದೇ ಅನ್ಬೋಸೋದು. ಅನ್ಬೋಸ್ದಾಗ್ಲೇ ಅರ್ಥ ಆಗೋದು ನಿನಗೆ ಕತೆ. ಈಗ ನಾನು ಹೇಳೋದು ಏನು ಅರ್ಥ ಆಗೋದು?
ಏನು ಮಾಡ್ಬೇಕು ಏನು ಬಿಡ್ಬೇಕು ಅಂತ ನಮ್ಗೆ ಗೊತ್ತು. ನೀನು ಜಾಸ್ತಿ ಮಾತಾಡ ನೀನು, ಹೋಗಿ ಬಾಯಿ ಮುಚ್ಕೊಡು, ಹೋಗು ಹೋಗು. ಓಹ್, ಎಲ್ಲ ನನ್ನ ಮಗಳು ಬಾಳಿಂಗ ಆಗದಂತ ಒಂದು ಚೂರಾರ ಎತ್ತಿದ ನೋಡಿ ಮುಡೆ ಮಗನಿಗೆ ಅವ್ನಿಗೆ. ನನ್ನ ಮಗಳನ್ನೇ ದೂರ್ಕೊಂಡು ನಾನು ದೂರ್ಕೊಂಡು ನಿಂತವನೆ. ನಿನ್ನ ಹೇಗೆ ತೆಗಿ ಎಷ್ಟು ಬೆಂಕಿ ಹಾಕಂದ್ರೆ ಹೊಲ ಹೊಲ ಎದ್ದಿ ಜಾಸ್ತಿ ಮಾತು ಕಿತ್ತಾಬೇಡ, ನಿಂತು ಕಿತ್ಕೊಬೇಡ ಇಲ್ಲಿ ಹೋಯ್ತಾರ ನೀನು. ನನ್ಗೆ ಗೊತ್ತು ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕು ಅಂದ್ಬಿಟ್ಟು ನನಗೆ ಗೊತ್ತು, ನಿನ್ ಕಡೆ ಹೇಳ್ಸ್ಕೋಬೇಕಾಗಿಲ್ಲ. ತೆಪ್ಕೋಗು ನೀನು.
ಒಯ್ತೀನಿ ಹಾಕವ, ಒಯ್ತೀನಿ ಹಾಕು, ಗೊತ್ತಾಯ್ತದೆ ನಿನಗೆ.
ಅದೇನು ಗೊತ್ತದದು? ಅದೇನು ಗೊತ್ತದ ಕಣೆ? ಅದೇನು ಗೊತ್ತು ಮಾಡಪ್ಪ, ನೋಡ್ತೀನಿ ನಾನುವೇ. ಹೋಗು ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡ್ಬೇಡ. ಅಲ್ಲ ಕಣ್ ಮಗ, ಇವನ್ ಮನೆ ಮಕ್ಳು ಬಂದು ನೀರು ಕೊಡ್ಬೇಡ ಕಣೆ ಅಪ್ಪ ಅಂತವ ನೋಡಿ ಹಂಗ್ ಬೊಗಳನು. ಅವ್ವ, ಈಗ ಹಂಗವ ಮಾಡೋದು, ಎಲ್ಗವ ಹೋಗೋದೀಗ? ಮಗ, ಹಾಸ್ಪಿಟಲ್ ಡಾಕ್ಟರ್ ಡಿಸ್ಚಾರ್ಜ್ ಮಾಡಿ ಸುಮ್ ಕುತ್ಕೋ. ನೀನೇ ತಲಗಿಸ್ಕೊಂಡು ಇನ್ನೆಲ್ ಹೋದಿ ಹೋಗತ್ತದ ಅಲ್ಲಿಗೆ ಸುಮ್ ಕುತ್ಕೋ. ಇದೊಳೆ ಸರಿ ಕತೆ. ಅತ್ತೆ ಬರ್ಬೇಡಿ ಮನೆ ಒಳಗೆ ಅಂತ ಅಂದವ್ರೆ ಅಂತ ಅಂದಲ್ಲ. ಅವಳು ಹೇಳ್ತಾಳೆ, ಅವಳು ಹೇಳ್ಬಿಟ್ಟು ಅಂತ ನಾವು ಕೇಳಕ್ಕದ? ಅವ್ಳು ಸಾವಿರ ಹೇಳಿ ಅದಕ್ಕೆಲ್ಲ ನಾವು ತಲೆಗೆಡ್ಸ್ಕೊಂಡು ಕುತ್ಕೊಳಕದ. ಸುಮ್ಕಿರ್ ನೀನು. ಅವಳಿಗೆ ಹಂಗೆ ಮೋಡಿ ಮಾಡ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತು, ನಾನು ಮಾಡ್ತೀನಿ. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಸುಮ್ಮನೆ ಮನಿಕೊ ನೀನು. ಸುಮ್ಮನೆ ಜಾಸ್ತಿ ಇದು ಮಾಡ್ಕೊಬೇಡ, ಟೆನ್ಷನ್ ಮಾಡ್ಕೊಬೇಡ. ಮನಿಕ ನಿನ್ನ ಮಗ ನೀನು, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ನಾನು ಇರ್ಬೇಕಾದ್ರೆ ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ಕಣೆ, ನಾನು ಇರೋ ಗಂಟ್ಲುವೆ. ಹ್ಞೂ ಸರಿ ಆಯ್ತು ಅವ್ವ. ಅವ್ವ, ಈಗ ಊರಿಗೆ ಹೋದ್ರೆ ಅಚ್ಚುಕಟ್ಟಾಗಿ ಉಣ್ಣಕ್ಕೆ ತಿನ್ನಕ್ಕೆ ಅದಕ್ಕೆ ಇಕ್ಕಕ್ಕಿಲ್ಲ. ಅಣ್ಣ ತಂದಾಕೋದ್ರಲ್ಲಿ ಅವ್ರಿಗೆ ಸಾಕಕ್ಕಿಲ್ಲ, ನಮಗೆ ಲಿಕ್ಕರು. ಅವ್ವ, ಹೆಂಗಾರು ಮಾಡಿ ಇಲ್ಲೇ ಉಳ್ಕೊಳ್ಳೋದ ಕಣವ. ಅಚ್ಚುಕಟ್ಟಾಗಿ ಹಾಲು ಮೊಸರು ಬೆಣ್ಣೆ ತಿನ್ಕೊಂಡಿರ್ಬೋದು. ಆಯ್ತಾಯ್ತು, ಇರಕಾಯ್ತು, ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.